ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಇಕೋ ಕ್ಲಬ್ 2025ಕ್ಕೆ ಸಂಬಂಧಪಟ್ಟಂತೆ ಇಕೋ ಕ್ಲಬ್ ತಂಡ ರಚನೆ ಖಾಲಿ ಫಾರ್ಮೆಟು, ಹಾಗೆ ಕ್ರಿಯಾ ಯೋಜನೆ, ವರದಿ ಮತ್ತು ಅನುದಾನ ಬಳಕೆಯ ವಿವರಗಳು, ಉಪಯೋಗಿತ ಪ್ರಮಾಣ ಪತ್ರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಖಾಲಿ ಫಾರ್ಮೆಟ್ ಅನ್ನ ಸಿದ್ಧಪಡಿಸಿದ್ದೀನಿ. ಇದ್ರ ಜೊತೆಗೆ ಮೊದಲನೇದಾಗಿ ಆದೇಶ ಇದೆ. ಈ ವರ್ಷ 2025ರಲ್ಲಿ ಬಂದಿರತಕ್ಕಂಥದ್ದು, 2-6-2025ರಲ್ಲಿ ಇರ್ತಕ್ಕಂಥ ಆದೇಶವನ್ನ ಮೊದಲನೇ ಪೇಜಲ್ಲಿ ಕೊಟ್ಟಿದ್ದೀನಿ. ಆದೇಶದಲ್ಲೂ ಇಕೋ ಕ್ಲಬ್ ರಚನೆ ಬಗ್ಗೆ ಕೊಟ್ಟಿದ್ದಾರೆ. ಆನಂತರ SDMC mission life 2.0 ಬಗ್ಗೆ ಕೊಟ್ಟಿದ್ದಾರೆ. ಆನಂತರ ಈ ಹೋದ ವರ್ಷ ಏನಿತ್ತು ಇಕೋ ಕ್ಲಬ್ಗೆ ಸಂಬಂಧಪಟ್ಟಂತೆ, ಅದನ್ನು ಈ ಸಲ ಸಹ ಅಳವಡಿಸಿಕೊಳ್ಳೋದು ಅಂತ ಸಮಗ್ರ ಶಿಕ್ಷಣ ಕರ್ನಾಟಕದಿಂದ ತಿಳಿಸಿದ್ದಾರೆ. ಹೋದ ವರ್ಷ ಏನಿತ್ತು ಶಾಲಾ, ಹೋದ ವರ್ಷದ ಆದೇಶನೇ ಈ ವರ್ಷಕ್ಕೂ ಅನ್ವಯ ಆಗೋದ್ರಿಂದ ಆ ಆದೇಶನೂ ಸಹ ಇಲ್ಲಿ ಕೊಟ್ಟಿದ್ದೀನಿ. ಇಕೋ ಕ್ಲಬ್ನ ಇದರಲ್ಲಿ ಪ್ರಮುಖವಾಗಿ ಇಕೋ ಕ್ಲಬ್ನ ಚಟುವಟಿಕೆಗಳನ್ನ ಕೊಟ್ಟಿದ್ದಾರೆ. ಹಾಗೆ ಹಣವನ್ನ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಅಂತ. ಈ ಸಲ ಇದೇ ರೀತಿಯಾಗಿ ಹಣ ಬರಬಹುದು ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಕಳೆದ ಸಲದ್ದು ಏನಿದೆ ಅದನ್ನೇ ಪಾಲನೆ ಮಾಡಿ ಅಂತ ಕೊಟ್ಟಿರೋದ್ರಿಂದ. ಸೊ ಇಲ್ಲಿ ಇಕೋ ಕ್ಲಬ್ನ ತಂಡ ಈ ಸಲ ಈ ರೀತಿ ಕೊಟ್ಟಿರ್ತಕ್ಕ ಇದೆ. ಆ ಆದೇಶದ ಪ್ರಕಾರ ತೆಗೆದುಕೊಂಡಿದ್ದೀನಿ. ಇಲ್ಲಿ ಅಧ್ಯಕ್ಷರಾಗಿ ವಿದ್ಯಾರ್ಥಿನೇ ಇರುತ್ತೆ. ಮುಖ್ಯ ಶಿಕ್ಷಕರು ಅಥವಾ ಸಹ ಶಿಕ್ಷಕರು ಮುಖ್ಯಸ್ಥರಾಗಿರ್ತಾರೆ. ಒಂದೊಂದು ತರಗತಿಗೆ ನಾಲ್ಕರಿಂದ ಐದು ಮಕ್ಕಳನ್ನ ಸದಸ್ಯರಾಗಿ ಇಕೋ ಕ್ಲಬ್ ತಂಡಕ್ಕೆ ತೆಗೆದುಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಮ ಇದು ವಿವೇಚನೆ ಮೇರೆಗೆ ತಂಡ ರಚನೆ ಮಾಡ್ಕೊಳ್ತಕ್ಕಂಥದ್ದು. ನೆಕ್ಸ್ಟ್ ಇಕೋ ಕ್ಲಬ್ ಒಂದು ಕ್ರಿಯಾ ಯೋಜನೆ ಅಂದ್ರೆ ಯಾವ್ಯಾವ ಟೈಮಲ್ಲಿ ಯಾವ್ಯಾವ ಆಕ್ಟಿವಿಟಿನ ಎಲ್ಲಿ ಮಾಡಬೇಕು ಅನ್ನೋದನ್ನು ಸಂಬಂಧಿಸಿದ ಒಂದು ವರ್ಷ ಪೂರ್ತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇಕೋ ಕ್ಲಬ್ ಆಗಿರುತ್ತೆ. ಇದರಲ್ಲಿ ಡೇಟನ್ನ ನಾನು ಅಂದಾಜು ಒಂದು ಸಮಯ ದಿನಾಂಕವನ್ನ ಪ್ರತಿ ಚಟುವಟಿಕೆಯನ್ನು ಸಹ ಕೊಟ್ಟಿದ್ದೀನಿ. ಅದನ್ನ ಎಲ್ಲಿ ಮಾಡ್ತಕ್ಕಂಥದ್ದು ಅನ್ನೋದನ್ನು ಸಹ ಇದರಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇದು ತಮಗೆ ಮಾರ್ಚ್ವರೆಗೂ ಬರುತ್ತೆ. ಅಲ್ಲಿ ತನಕಲೂ ಸಹ ಬಳಕೆ ಆಗುತ್ತೆ. ಇನ್ನು ನೆಕ್ಸ್ಟು ಈ ಪ್ರತಿ ಚಟುವಟಿಕೆ ಮಾಡಿದ ನಂತರ ಅದರ ಒಂದು ವರದಿನ ಮಾಡ್ಕೊಳತಕ್ಕಂಥದ್ದು. ವರದಿನ ಮಾಡ್ಕೊಳ್ಳಿಕ್ಕೆ ಈ ರೀತಿಯಾಗಿ ಒಂದು ಖಾಲಿ ಫಾರ್ಮೆಟ್ನ ಸಿದ್ಧಪಡಿಸಿದ್ದೀನಿ. ಮಿಷನ್ ಲೈಫ್ 2.0 ಅನುಷ್ಠಾನದ ಹಂತಗಳು ಅಂತ ಈ ರೀತಿಯಾಗಿ ಬರುತ್ತೆ. ಇದರಲ್ಲಿ ಚಟುವಟಿಕೆ ಹೆಸರು ಮತ್ತೆ ಕಾರ್ಯಕ್ರಮ ನಡೆದಂಥ ದಿನಾಂಕ. ಇದೇ ರೀತಿಯಾಗಿ ಪ್ರತಿಯೊಂದು ಚಟುವಟಿಕೆ ಏನು ಕೊಟ್ಟಿದ್ದೀವಿ, ಅಷ್ಟು ಚಟುವಟಿಕೆಗೆ ಒಂದು ಹೆಡ್ಡಿಂಗ್ಸು, ಚಟುವಟಿಕೆ ಇದು ಎಲ್ಲ ಹಾಕಿ ಖಾಲಿ ಬಿಟ್ಟಿದ್ದೀನಿ. ನೆಕ್ಸ್ಟು ಇಕೋ ಕ್ಲಬ್ನ ಫೋಟೋ ಇದ್ದರೆ ಫೋಟೋನ ಇಲ್ಲಿ ನಾವು ಕಂಡು ಹೋಗ್ತಕ್ಕಂಥದ್ದು. ಇನ್ನು ಇಕೋ ಕ್ಲಬ್ನ ಉಪಯೋಗಿತ ಪ್ರಮಾಣ ಪತ್ರ ಇದೆ. ಇದು ಇಯರ್ ಎಂಡಲ್ಲಿ ಕೇಳ್ತಾರೆ. ಅನುದಾನವನ್ನು ಜಮಾ ಮಾಡಿದ ನಂತರ ಇದು ವರದಿನೂ ಸಹ ಕೊಟ್ಟಿದ್ದೀನಿ. ಇದಿಷ್ಟು ಇಕೋ ಕ್ಲಬ್ಗೆ ಸಂಬಂಧಪಟ್ಟಂತೆ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ದಕ್ಕೆ ಧನ್ಯವಾದಗಳು.